ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಟ್ರಸ್ಟ್ ಆ್ಯಕ್ಟ್ ಕೆಳಗಡೆ ಸೇವೆಗೋಸ್ಕರ ನಾನು ಈ ಒಂದು ಕ್ಷೇತ್ರಕ್ಕೆ ಬಂದ ಮೇಲೆ ನಾನು ಜನರ ಅಭ್ಯುದಯವನ್ನಷ್ಟೇ ನೋಡಬೇಕಾಗಿತ್ತು. ಜನ ಸೂಸೈಡ್ ಮಾಡ್ಕೊಳ್ಳೋ ಹಾಗೆ, ಜನ ನನ್ನಿಂದಾಗಿ ಮನೆ ಬಿಟ್ಟು ಓಡುವ ಹಾಗೆ, ಜನರ ಗಂಡ ಹೆಂಡತಿಯ ಮಧ್ಯೆ ಮನಸ್ತಾಪಗಳು ಬರುವ ಹಾಗೆ ಮಾಡ್ತಾನೆಯೇ, ಅಥವಾ ಅವರ ಮಕ್ಕಳು ಬೆಳವಣಿಗೆ ಆಗದ ಹಾಗೆ ನೋಡ್ಕೊಳ್ತಾನೆ, ಆತ್ಮಹತ್ಯೆಗಳು ಮಾಡಿಕೊಳ್ಳುವ ಹಾಗೆ ಮಾಡುತ್ತಲೇ ನಾವು ಅವರನ್ನು ಸುಲಿಗೆ ಮಾಡುವಂಥದ್ದು. ಈ ಕೆಲಸಕ್ಕೆ ಕೆಲವು ಸಂಘ ಸಂಸ್ಥೆಗಳು ಕೂಡ ಇಳಿದಿದ್ದು ಇವತ್ತು ಬಹಳ ಚರ್ಚೆಯಲ್ಲಿರುವಂತಹ ವಿಚಾರ. ಉದಾಹರಣೆಗೆ ಹೇಳೋದಾದರೆ, ಇವತ್ತು ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿರುವಂತಹ ಎಸ್ ಎಚ್ ಜಿಗಳ ಮೂಲಕ ನಡೆಸ್ತಿರುವಂತಹ ಒಂದು ಅವ್ಯವಹಾರ, ಬಡ್ಡಿ ಲೇವಾದೇವಿ ದಂಧೆ. ಇದಕ್ಕೆ ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಒಂದು ಸಂಸ್ಥೆಯೂ ಕೂಡ ಸೇವಾ ಸಂಸ್ಥೆ ಅಂತ ಹೇಳ್ಕೊಂಡು ಇಳಿದಂಥ ಸಂಸ್ಥೆ ಇವತ್ತು ಒಂದು ಒಳ್ಳೆಯ ಉದಾಹರಣೆ ಆಗ್ಬಿಟ್ಟಿದೆ. ನೋಡಿ, ಸೇವೆ ಮಾಡಲಿಕ್ಕೆ ನಾವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆಯಲ್ಲಿ ಏನು ನೋಂದಣಿ ಮಾಡ್ಕೊಳ್ಬೇಕಾದ ಅಗತ್ಯ ಇಲ್ಲ. ಆದರೆ ಒಂದು ಬಡ್ಡಿ ವ್ಯವಹಾರವನ್ನು ಮಾಡಬೇಕಂತಂದರೆ ರಿಸರ್ವ್ ಬ್ಯಾಂಕ್ನ ಒಂದು ನಾರ್ಮ್ಸ್ನ ಫಾಲೋ ಮಾಡ್ತಾ ಇಲ್ಲ, ಅವರ ಒಂದು ನೋಂದಣಿಯೇ ಆಗಲಿಲ್ಲ ಅಂತಂದರೆ ಹೇಗೆ ಸಾಧ್ಯ ಇದು? ಹೇಗೆ ಸಾಧ್ಯ? ಇದು ಒಂದು ಪ್ರಶ್ನಾತೀತವಾದಂತಹ ಒಂದು ಸಂಸ್ಥೆಯಾಗಿ ಉಳ್ಕೊಳ್ತಲ್ಲ, ಇದಕ್ಕೆ ಎಲ್ಲರೂ ಕೂಡ ಸಾಥ್ ಕೊಡ್ತಾ ಬಂದ್ರಲ್ಲ ಅನ್ನುವಂಥದ್ದಷ್ಟೇ ಇವ ನೋವಿನ ಮಾತಿದು. ಜನರನ್ನು ಬದುಕಿಸಬೇಕಾದಂತಹ, ಜನರಿಗೋಸ್ಕರ ಸೇವೆ ಸಲ್ಲಿಸಬೇಕಾದಂಥ ಒಂದು ಸಂಸ್ಥೆ ಬಡ್ಡಿ ಲೇವಾದೇವಿಗೆ ಇಳಿದಿರುವಂಥದ್ದು. ಉದಾಹರಣೆಗಳದಾದರೆ, ಆ ಒಂದು ಸಂಸ್ಥೆ ಸುಮಾರು ಎರಡು ಸಾವಿರದ ಏಳ್ನೂರು ಕೋಟಿ ರೂಪಾಯಿಯನ್ನು ನಬಾರ್ಡ್ ಮತ್ತು ಇತರ ಬ್ಯಾಂಕ್ಗಳಿಂದ ಎಂಟರಿಂದ ಎಂಟು ಪಾಯಿಂಟ್ ಐದರಷ್ಟು ಬಡ್ಡಿಗೆ ತರುತ್ತೆ. ಏನು ಹೇಳಿ ತರುತ್ತೆ? ಜನರ ಬಡತನದ ರೇಖೆಯಿಂದ ಕೆಳಗಿರುವಂತಹ ಸುಮಾರು ಹನ್ನು ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು ಕುಟುಂಬಗಳಿಗೆ. ಆವಾಗ ನಾನು ಹೇಳ್ತಾ ಇರುವಂಥದ್ದು ಸುಮಾರು ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹದಿಮೂರರ ವೇಳೆಯಲ್ಲಿ ನಡೆದಂಥ ಹಣ ಹಣಕಾಸು ವ್ಯವಹಾರ. ಇವತ್ತಿನ ಅದು ನೂರು ಪಟ್ಟಾಗಿರ್ಬೋದು. ಯಾಕೆ ಅಂತಂದರೆ ಇವತ್ತು ಆ ಸಂಸ್ಥೆ ನಡೆಸುವಂಥವರಲ್ಲಿ ಹಣಕಾಸು ಮಾತ್ರ ಅಲ್ಲ, ಇವತ್ತು ಅಧಿಕಾರಗಳು ಕೂಡ ಇದ್ದಾವೆ. ಅವತ್ತಿನ ದಿನಗಳಲ್ಲೇ ಸುಮಾರು ಹದಿನಾಲ್ಕೂವರೆ ಕೋಟಿ ರೂಪಾಯಿಯಷ್ಟು ಅವರಿಗೆ ನಮ್ಮ ಸರ್ಕಾರದಿಂದ ಅವರಿಗೆ ಸ್ಯಾಂಕ್ಷನ್ ಆಗಿತ್ತು. ಎಷ್ಟಾದರೂ ಆಗಲಿ, ಆದರೆ ಹಣವನ್ನು ಯಾವುದಕ್ಕೋಸ್ಕರ ಅವರು ವಿನಿಯೋಗ ಮಾಡಿದ್ದಾರೆ? ಎಂಟೂವರೆ ಪರ್ಸೆಂಟಷ್ಟು ಬಡ್ಡಿ ಕೊಟ್ಟು ತಂದಂಥ ಹಣವನ್ನು ಈ ಬಡ ಜನರಿಗೆ ನೀವು ಹನ್ನೆರಡು ಪರ್ಸೆಂಟ್ಗೆ ಕೊಟ್ಟು ಅದು ಕೊನೆಗೆ ಇವರಿಗೆ ಅದು ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಕೊಡೋ ಮಟ್ಟಕ್ಕೆ ತಂದ್ಕೊಳ್ತಾರೆ ಅಂತಂದರೆ ಇದು ಸೇವೆನಾ ಅಥವಾ ಬಡ್ಡಿ ವ್ಯವಹಾರವ?
ಇದಕ್ಕೆ ಆರ್ ಬಿ ಐಯ ಅನುಮೋದನೆ ಇದೆಯಾ? ಹಾಗಾದರೆ ಇದರಲ್ಲಿ ಇವರು ಖರ್ಚು ಮಾಡಿದಷ್ಟು ಹಣ ಎಷ್ಟು, ಉಳು ಉಳಿಸ್ಕೊಂಡಷ್ಟು ಹಣ ಎಷ್ಟು, ನಬಾರ್ಡ್ದಾಗಲಿ ಅಥವಾ ಸರ್ಕಾರದ್ದಾಗಲಿ, ಮತ್ತು ಇದರಿಂದ ಗಳಿಸಿರುವಂತಹ ಬಡ್ಡಿ ಎಷ್ಟು? ಆರಂಭದಲ್ಲಿ ಈ ಮಹಿಳಾ ಸದಸ್ಯರುಗಳು ವಾರಕ್ಕೆ ಹತ್ತು ರೂಪಾಯಿ ಅಂದರೆ ತಿಂಗಳಿಗೆ ನಲವತ್ತು ರೂಪಾಯಿ ಅದನ್ನು ಅವರು ಕಟ್ತಾ ಬರ್ತಾ ಇದ್ದಂಥದ್ದು ಉಳಿತಾಯದ ರೂಪದಲ್ಲಿ. ಈ ಹಣಕ್ಕೆ ಯಾವತ್ತಾದರೂ ಇವರು ಬಡ್ಡಿ ಕೊಟ್ಟಿದ್ದಿದೆಯೇ ಅನ್ನುವಂಥದ್ದು ನೋಡ್ತಾ ಬಂದರೂ ಕೂಡ ಅದು ಶೂನ್ಯವನ್ನೇ ತೋರಿಸುತ್ತೆ. ಇದು ಕೆಲವರಿಗೆ ಇದೇನು ಸಣ್ಣ ಮೊತ್ತ, ಒಂದು ರೂಪಾಯಿ ಎರಡು ರೂಪಾಯಿ ಬಗ್ಗೆ ಮಾತಾಡ್ತಾನಲ್ಲ ಅಂತ ಅನಿಸ್ಬೋದು. ಆದರೆ ಒಂದೊಂದು ತಾಲೂಕಿನಲ್ಲಿ ಕನಿಷ್ಠ ಮೂರು ಸಾವಿರ ಎಸ್ ಎಚ್ ಜಿಗಳನ್ನು ಇವರು ಹೊಂದಿದ್ರೆ ಯೋಚನೆ ಮಾಡಿ, ಕರ್ನಾಟಕದ ಅಷ್ಟೂ ತಾಲೂಕುಗಳಲ್ಲಿ ಎಷ್ಟು ಮಹಿಳಾ ಸಂಘಗಳು ಇರ್ಬೋದು ಇವರ ಅಧೀನದಲ್ಲಿ, ಎಷ್ಟು ಹಣ ಪ್ರತಿ ತಿಂಗಳು ಇಲ್ಲಿಂದ ಕ್ರೋಢೀಕೃತವಾಗಿ ಒಂದು ಜಮಾ ಆಗ್ತಾ ಹೋಗ್ತದೆ, ಎಲ್ಲಿ ಹೋಗ್ತಾ ಇದೆ ಹಣ, ಯಾವ ಒಂದು ನಿಯಮಗಳ ಕೆಳಗೆ ಈ ಒಂದು ವ್ಯವಹಾರಗಳು ನಡೀತಾ ಇದೆ, ಇದನ್ನು ಹತ್ತಿಕ್ಲಿಕ್ಕೆ ಹತ್ತಿಕ್ಲಿಕ್ಕಷ್ಟೇ ಇವತ್ತು ಎಲ್ಲರ ಒಕ್ಕೊರಲಿನ ಕೂಗಾಗಿದ್ದಿದ್ದು ಸುಗ್ರೀವಾಜ್ಞೆ ತನ್ನಿ, ಸರ್ಕಾರ ಇದಕ್ಕೆ ಕಡಿವಾಣ ಹಾಕಿ ಅಂತ ಹೇಳುವಂಥದ್ದು ಒಂದು ಸಂತೋಷಕರವಾದ ವಿಚಾರ. ಇವತ್ತಿನ ಸರ್ಕಾರ ಇದಕ್ಕೊಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿರುವಂಥದ್ದು. ಇದರ ಮೂಲಕ ಈ ಸಂಘ ಸಂಸ್ಥೆಗಳು ನಿಯಮ ಬಾಹಿರವಾಗಿ ನಡೆಸ್ತಿರುವಂತಹ ಆರ್ಥಿಕ ಅವ್ಯವಹಾರಗಳೇ ಅದನ್ನು ಸ್ಥೂಲವಾಗಿ ಸಂಪೂರ್ಣವಾಗಿ ತನಿಖೆಗೊಳಪಡಿಸ್ಬೇಕು. ಇದಕ್ಕಿಂತ ದೊಡ್ಡ ಒಂದು ಹಗರಣ ಇಡಿಗೆ ಏನಿರುತ್ತೆ? ಇಡಿ ಎಕನಾಮಿಕಲ್ ಅಫೆನ್ಸಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದೇ ಆದರೂ ಕೂಡ ಇಷ್ಟು ದೊಡ್ಡ ಮೊತ್ತ, ನಾನು ಹೇಳ್ತಾ ಇರುವಂಥದ್ದು ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಬಡವರಿಗೋಸ್ಕರ ವಿನಿಯೋಗ ಮಾಡ್ತೀನಿ ಅಂತ ಹೇಳ್ತಾ ಅದು ಯಾವುದೇ ಕೆಲಸಗಳನ್ನ ಮಾಡದೆ, ಉದಾಹರಣೆಗಳ ಸಮೇತ ಹೇಳ್ತಾ ಇದ್ದೀನಿ ನಾನು. ಅಂದಿನ ದಿನಗಳಲ್ಲೇ ಇವು ಕನ್ನಡದಲ್ಲಿ ಚರ್ಚೆಗೊಳಪಟ್ಟಂಥದ್ದು. ಈ ವ್ಯವಹಾರ ಯಾವುದು, ಸುಮಾರು ಈ ಎರಡು ಸಾವಿರದ ಏಳ್ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ನಬಾರ್ಡು ಮೊದಲಾದ ಬ್ಯಾಂಕ್ ವ್ಯವಸ್ಥೆಗಳಿಂದ ತಗೊಂಡ ಮೇಲೆ ಇದರ ಅನುಷ್ಠಾನ ಹೇಗೆ ನಡೀತಾ ಇದೆ, ಈ ಹಣ ಎಲ್ಲೆಲ್ಲಿ ಖರ್ಚಾಗಿದೆ ಅಂತ ನೋಡಲಿಕ್ಕೆ ಅಲ್ಲಿಯ ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇವರೆಲ್ಲರೂ ಕೂಡ ಅದನ್ನು ತನಿಖೆ ಮಾಡ್ತಾರೆ. ಪ್ರತಿ ತಿಂಗಳು ರಿವ್ಯೂ ಮಾಡಬೇಕು. ರಿವ್ಯೂ ಮಾಡಿದಾಗ ನೀವು ಒಂದು ಒಂದೂವರೆ ಸಾವಿರ ಕುಟುಂಬಗಳಿಗೂ ಇದು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದರೆ ಏನು ಅರ್ಥ ಬರುತ್ತೆ? ಸುಗ್ರೀವಾಜ್ಞೆ ಮುಂದೆ ಆರು ತಿಂಗಳೊಳಗೆ ಚರ್ಚೆಗೊಳಪಟ್ಟು ಅದು ಒಂದು ಕಾನೂನಿನ ಒಂದು ರೂಪ ತೆಗೆದುಕೊಳ್ಳುವ ಮೊದಲೇ ಇವತ್ತು ನಡೆದಿರುವಂಬಹುದಾದಂತಹ ಈ ಆರ್ಥಿಕ ಅವ್ಯವಹಾರಗಳ ಸಂಪೂರ್ಣ ತನಿಖೆ ಇ ಡಿ ಕಡೆಯಿಂದ ನಡಿಬೇಕಾಗ್ತದೆ. ಇದಕ್ಕಿಂತ ದೊಡ್ಡ ಕರ್ಮ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇನ್ನೊಂದು ಇರಲಿಕ್ಕಿಲ್ಲ ಅಂತಲೇ ನನಗನ್ಸುವಂಥದ್ದು. ಬಡವರ ಹೆಸರಿನಲ್ಲಿ ಹಣವನ್ನು ಬ್ಯಾಂಕ್ಗಳಿಂದ ಕನಿಷ್ಠ ಬಡ್ಡಿಗೆ ಪಡೆದು ಅದನ್ನು ಆ ಬಡವರಿಗೆ ಗರಿಷ್ಠ ಬಡ್ಡಿಗೆ ಬಿಟ್ಟು ಬಂದಂತಹ ಲಾಭ, ಬಂದಂತಹ ವಿಪರೀತ ಬಡ್ಡಿ ಹಣವನ್ನು ಇವರು ಎಲ್ಲಿ ಇಡ್ತಾ ಇದ್ದಾರೆ, ಎಲ್ಲಿ ವಿನಿಯೋಗಿಸ್ತಾ ಇದ್ದಾರೆ, ಹವಾಲವಾಗ್ತಾ ಇದೆಯಾ, ಹವಾಲ ಮಾರ್ಗದಲ್ಲಿ ಇದೇನಾದ್ರೂ ನೂರ್ಮಡಿಸ್ತಾ ಇದೆಯಾ ಅಥವಾ ಬೇರೆ ಕಡೆಗೆ ವರ್ಗಾವಣೆ ಆಗ್ತಾ ಇದೆಯಾ, ರಾಜಕೀಯಕ್ಕೆ ಬಳಕೆ ಆಗಿದೆಯಾ, ಬೇರೆ ಬೇರೆ ಅವ್ಯವಹಾರಗಳಿಗೆ ಇದು ಬಳಕೆ ಆಗಿದೆಯಾ, ಇವರ ಸಂಸ್ಥೆಯಿಂದ ಜನರಿಗೆ ಎಷ್ಟು ಉಪಯೋಗ ಆಗಿದೆ, ಸಂಸ್ಥೆಯ ಹಣ ಅಂತ ಏನಾದರೂ ಇದ್ದರೆ ಅದೆಷ್ಟು ಇವರು ಜನರಿಗೋಸ್ಕರ ಬಳಕೆ ಮಾಡಿದ್ದಾರೆ, ಅಥವಾ ಬರೇ ಸರ್ಕಾರದ ಅನುದಾನಿತ ಹಣಕಾಸು ಏನಿದೆ ಅದನ್ನಷ್ಟೇ ಇವರು ಬಳಸ್ಕೊಳ್ತಾ ಇದ್ದಾರಾ, ಕಬಳಿಸ್ತಾ ಇದ್ದಾರಾ ಅನ್ನುವಂಥದ್ದನ್ನು ಕೂಡ ಇವತ್ತು ಇ ಡಿ ಅನ್ನುವಂಥದ್ದು ಜೀವಂತವಾಗಿದ್ದರೆ ಇದು ಮಾಡಲೇಬೇಕಾಗುತ್ತೆ. ನಾವು ಮೂವತ್ತ್ನಾಲ್ಕು ವರ್ಷ ಕೆಲಸ ಮಾಡಿದ್ದೇವೆ. ಈ ಸಂತ ಸಂಸ್ಥೆ ಮೂವತ್ತು ನಾಲ್ಕು ವರ್ಷ ಕೆಲಸ ಮಾಡಿದಾಗ ನಮಗೆ ಸಂಸ್ಥೆಯಾಗಿ ಕೆಲಸ ಮಾಡಿದ್ರೂ ಕೂಡ, ಒಂದು ನೋವಿನ ಅನುಸಂಧಾನಕ್ಕೋಸ್ಕರ ಕೆಲಸ ಮಾಡಿದ್ದಾಗ್ಯೂ ಕೂಡ ಇವತ್ತಿನವರೆಗೂ ನಮ್ಮ ಸರ್ಕಾರಗಳು ಅದಕ್ಕೆ ಪೂರಕವಾದಂಥ ಒಂದು ಆರ್ಥಿಕವಾದ ಸಹಾಯವನ್ನು ಮಾಡದೇ ಇರುವಂಥದ್ದನ್ನು ನಾನು ಇವತ್ತು ಪ್ರಸ್ತಾಪ ಮಾಡಲೇಬೇಕು. ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತಂದರೆ, ಏನೇನೂ ಕೆಲಸ ಮಾಡದೇನೆ ಜನರ ರಕ್ತ ಇರುವಂಥ ಸಂಸ್ಥೆಗಳಿಗೆ ಸರ್ಕಾರಗಳು ಪದೇ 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 ಬಡವರ ಹಣವನ್ನು, ನಾಗರಿಕರ ಹಣವನ್ನು, ನಮ್ಮ ತೆರಿಗೆ ಹಣವನ್ನು ಎಲ್ಲವನ್ನು ಬಾಚಿ ಕೊಡೋದಿದೆಯಲ್ಲ, ಯಾರ ಹಣ ಎಲ್ಲಿಗೆ ಕೊಡ್ತಾ ಇದ್ದಾರೆ, ಏನು ಇದರ ಒಂದು ಲಾಭ, ಯಾರು ಇದನ್ನು ಲಾಭ ಮಾಡ್ಕೊಳ್ತಾ ಇದ್ದಾರೆ, ಇದರ ಬಗ್ಗೆ ಒಂದು ಸ್ಥೂಲವಾದಂತಹ ಸೂಕ್ಷ್ಮವಾದಂತಹ ಒಂದು ಅಧ್ಯಯನ ಮತ್ತು ಒಂದು ತನಿಖೆ ಆಗಲೇಬೇಕು ಅಂತಲೇ ನಾನು ಆಗ್ರಹಿಸ್ತಾ ಇರುವಂಥದ್ದು. ಇದು ಇವತ್ತಿನ ಒಂದು ತುರ್ತಿನ ವಿಚಾರ. ಈ ಹಣಕಾಸು ಅನ್ನುವಂಥದ್ದು ಸೇವೆಯನ್ನು ಹೇಗೆ ಹಾಳು ಮಾಡ್ತಾ ಇದೆ, ಸೇವೆಯ ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸ್ತಾ ಇದೆ. ಜನರು ಇದರಿಂದ ಸಶಕ್ತರಾಗುವ ಬದಲು ಅಶಕ್ತರಾಗುವಂಥದ್ದಷ್ಟೇ ನಾವು ನೋಡ್ತಾ ಇದ್ದೇವೆ.
ಭಾಳಷ್ಟು ಕಡೆ ಕೇಳ್ತಾರೆ ನನ್ನ, ನೀವು ಈ ರೀತಿ ಮಾಡೋದು ಎಷ್ಟು ಸರಿ, ಇದರಿಂದಾಗಿ ಒಂದಿಷ್ಟು ಜನರಿಗೆ ಒಳ್ಳೇದಾಗ್ತಾ ಇದೆಯಲ್ಲ. ಹೌದು, ಕೆಲವ್ರಿಗೆ ಒಳ್ಳೇದಾಗುತ್ತೆ, ಆದರೆ ಬಂದಂಥ ಹಣದ ಮೊತ್ತ ಎಷ್ಟು? ಹಣದ ಮೊತ್ತ ಎಷ್ಟು ಸರ್ ಹೇಳಿ? ಸಾವಿರಾರು ಕೋಟಿ ರೂಪಾಯಿಯನ್ನು ತೆಗೆದುಕೊಂಡು ಒಂದು ಹತ್ತಾರು ನೂರಾರು ಕುಟುಂಬಗಳು ಒಳ್ಳೆಯದಾದದನ್ನು ನೀವು ತೋರಿಸೋದಾದರೆ ಉಳಿದ ಹಣ ಎಲ್ಲೋಯ್ತು ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ? ನಾನು ಈಗಲೂ ಕೂಡ ಹೇಳುವಂಥದ್ದು, ಸರ್ಕಾರ ರಿವ್ಯೂ ಮಾಡುವಂಥದ್ದಾದರೂ ಮಾಡಬೇಕು. ನಮ್ಮಂಥ ಸಂಸ್ಥೆಯವರಿಗೆ ಆರ್ಥಿಕ ನೀತಿಗಳು ಗೊತ್ತಿಲ್ಲದೆ ಇರ್ಬೋದು, ಹೇಳ್ಕೊಡ್ಬೇಕು. ನೀವು ಇದೇ ರೀತಿಯಾಗಿ ಹಣಕಾಸು ವ್ಯವಹಾರಗಳನ್ನ ಮಾಡಬೇಕಾಗ್ತದೆ. ವೈಯಕ್ತಿಕವಾಗಿ ಹೇಳೋದಾದರೆ ಸೇವಾ ಕ್ಷೇತ್ರದಲ್ಲಿರುವಂಥವರು ಹಣಕಾಸು ವಹಿವಾಟುಗಳನ್ನು ಮಾಡೋದಿರೋದೇ ಒಳ್ಳೆಯದು. ಅದು ಬ್ಯಾಂಕ್ನವ್ರು ಮಾಡ್ತಾರೆ, ಬ್ಯಾಂಕಿಂಗ್ನವ್ರು ಮಾಡ್ತಾರೆ, ಬಡ್ಡಿ ವ್ಯವಹಾರಗಳನ್ನ ಮಾಡಲಿ, ಆರ್ ಬಿ ಐ ಕೆಳಗಡೆ ಅದರ ಕಾನೂನಿನ ಕೆಳಗಡೆ ಮಾಡ್ಕೊಂಡು ಹೋಗಲಿ. ಸೇವೆಯಲ್ಲಿರುವ ನನಗೆ ನಿಮಗೆ ಯಾಕೆ? ನಾವು ಸೇವೆಯನ್ನು ಮಾಡುವಂಥದ್ದು ಅಷ್ಟೇ ನನ್ನ ಕೆಲಸ. ಇವತ್ತು ಹಣಕಾಸನ್ನು ಮಾಡಲಿಕ್ಕೆ ನಾವು ಇಳಿದಿದ್ದೇ ಆಗಿದ್ದಿದ್ರೆ ಸೇವೆಯನ್ನು ನಾವು ಬಿಟ್ಬಿಡ್ತಿದ್ದೆ. ಒಬ್ಬ ಬಡ್ಡಿ ಲೇವಾದೇವಿ ನಡೆಸುವಂಥವನು ಅಂತ ಅನ್ನಿಸ್ಕೊಳ್ಬೇಕಾಗ್ತಾ ಇರ್ತಿತ್ತು. ಮಾಡಲಿಕ್ಕೆ ಒಳ್ಳೆಯ ಕೆಲಸಗಳಿದ್ದಾಗ ಸರ್ಕಾರ ಇವನ್ನು ಸರಿಯಾದ ರೀತಿಯಾಗಿ ಎನ್ಕ್ವೈರಿ ಮಾಡ್ತಾ, ತಪಾಸಣೆ ಮಾಡ್ತಾ, ರಿವ್ಯೂ ಮಾಡ್ತಾ ನಮ್ಮ ಕಿವಿಯನ್ನು ಹಿಂಡುವ ಕೆಲಸವನ್ನು ಕೂಡ ಸರ್ಕಾರ ಮಾಡ್ತಾನೇ ಇರಬೇಕಾಗ್ತದೆ. ಭಾಳ ಮುಖ್ಯವಾಗಿ ಇವತ್ತು ಎಸ್ ಎಚ್ ಜಿಗಳು ತಾಪತ್ರಯಗಳನ್ನ ಅನುಭವಿಸ್ತಿರೋದನ್ನು ಸೂಕ್ಷ್ಮವಾಗಿ ನಾವು ನೋಡ್ಬೋದು. ಕರ್ನಾಟಕದ ಸರ್ಕಾರ ಆಡಳಿತವನ್ನು ಹಿಡಿದಂತಹ ನಮ್ಮ ಶ್ರೀ ಸಿದ್ದರಾಮಯ್ಯ ಅವ್ರಿಗೂ ನಾನು ಹೇಳ್ತಾ ಇರುವಂಥದ್ದು ಏನು ಅಂತಂದರೆ, ಭಾಳಷ್ಟು ಜನ ಸದಸ್ಯರು, ಎಸ್ ಎಚ್ ಜಿ ಸದಸ್ಯರು ತಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ ತಕ್ಷಣ ಸಿಗುವಂಥ ಸಾಲಕ್ಕೆ ಕೈ ಒಡ್ತಾ ಇದ್ದಾರೆ. ಅದು ಅವರಿಗೆ ಉರುಳಾಗ್ತಾ ಇದೆ. ಮಕ್ಕಳ ಶಿಕ್ಷಣಕ್ಕೋಸ್ಕರ ತಮ್ಮ ಮಕ್ಕಳನ್ನು ಒಳ್ಳೆಯ ಆಂಗ್ಲ ಶಾಲೆಗಳಿಗೆ ಸೇರಿಸಬೇಕು, ಯಾವುದೋ ಒಳ್ಳೆಯ ಕಾಲೇಜುಗಳಿಗೆ ಸೇರಿಸಬೇಕು, ಯಾರು ಸಾಲ ಕೊಡೋರಿಲ್ಲ ಅಂತ ಅಂದ ತಕ್ಷಣ ಕೂಗಳತೆಯಲ್ಲಿ ಸಿಗುವಂತಹ, ಕೈಯಳತೆಯಲ್ಲಿ ಸಿಗುವಂತಹ ಸಾಲಗಳಿಗೆ ಕೈಯೊಡ್ತಾ ಇದ್ದಾರೆ, ಮತ್ತು ಅದಕ್ಕೆ ಬಲಿಯಾಗ್ತಾ ಇದ್ದಾರೆ. ಇದನ್ನು ತಾವು ಸೂಕ್ಷ್ಮಗ್ರಾಹಿಗಳಾದಂಥ ತಾವು ಎದೆಗೆ ಹಾಕ್ಕೋಬೇಕು. ಹಾಗೆಯೇ ಆ ಮಕ್ಕಳ ಸಲುವಾಗಿ ಕನಿಷ್ಠ ಬಡ್ಡಿಗೆ ಕನಿಷ್ಠ ಬಡ್ಡಿಗೆ ಹಣಕಾಸು ನೆರವನ್ನು ಈ ಎಸ್ ಎಚ್ ಜಿಲಿರುವಂತಹ ಸದಸ್ಯರಿಗೆ ನೀವು ಕೊಡಬೇಕು. ಅದೇ ಮುಖ್ಯವಾದಂತಹ ವಿಚಾರ ಆಗಬೇಕಾಗಿತ್ತು. ನಾವು ಇವತ್ತು ಭಾಳಷ್ಟು ಜನರಿಗೆ ಧನಲಕ್ಷ್ಮಿ ಅಥವಾ ಸಾರಿಗೆ ಮೂಲಕ ಭಾಳಷ್ಟು ಉಡುಗೊರೆಗಳನ್ನ ತಾವು ನೀಡ್ತಾ ಇದ್ದೀರಾ ಹೆಂಗ ಮಹಿಳೆಯರಿಗೋಸ್ಕರ. ಆದರೆ ಮಕ್ಕಳಿಗೋಸ್ಕರ, ಇವತ್ತಿನ ಹಾಗೂ ನಾಳೆಯ ಪ್ರಜೆಗಳಾದಂತಹ ಮಕ್ಕಳ ಬೆಳವಣಿಗೆಗೆ ನೀವು ಬಿಟ್ಟು ಯಾವುದನ್ನು ಕೊಡಬೇಕಾಗಿಲ್ಲ. ಕನಿಷ್ಠ ಕನಿಷ್ಠ ದರದಲ್ಲಿ ಒಂದು ಸಾಲದ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಆ ಮಕ್ಕಳು ಒಳ್ಳೆಯ ಶೈಕ್ಷಣಿಕ ಜೀವನಕ್ಕೆ ಕಾಲಿಡುವಂಥದ್ದು ಸಾಧ್ಯತೆಗಳಿದ್ದಾವೆ. ಮತ್ತು ಅದು ಪ್ರಯಾರಿಟಿ ಆಗಲಿ ಸಾಲ ಕೊಡಲಿಕ್ಕೆ. ಇಲ್ಲ ಎಲ್ಲದಕ್ಕೂ ಯಾವುದು ಸರಿಯಾಗಿ ನಡೆಯದೇ ಇರುವಂತಹ, ಸರಿಯಾಗಿ ಕೆಲಸಗಳನ್ನ ಮಾಡದೇ ಇರುವಂತಹ, ಯಾವುದೇ ರೀತಿಯಾದಂಥ ಕೌಶಲ್ಯಗಳಿಲ್ಲದಿರುವಂತಹ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ತಾ ಅಲ್ಲಿಗೆ ಸಾಲವನ್ನು ನೀರು ಎರೆದಂಗೆ ಎರೀತಾ ಇದ್ದರೆ ಅದು ಯಾವುದೇ ಫಲವನ್ನು ಕೊಡದೆ ಚರಂಡಿ ದಾರಿಯನ್ನು ಹಿಡಿತಾ ಇದೆ. ಇದನ್ನು ರಿವ್ಯೂ ಮಾಡಲಿಕ್ಕೆ, ಇದನ್ನು ಫಾಲೋ ಅಪ್ ಮಾಡಲಿಕ್ಕೆ ಸಂಘ ಸಂಸ್ಥೆಗಳು ತಯಾರಿಲ್ಲ. ಬಾ ಬರುವಂಥ ಬ್ಯಾಂಕ್ನ ಹಣವನ್ನು ಯಾವುದೋ ಅನ್ಪ್ರೊಫೆಷನಲ್ ಆದಂಥ ಕೆಲಸಗಳಲ್ಲಿ ವಿನಿಯೋಗಿಸೋದು ಕೂಡ ನಡೀತಾ ಇದೆ. ಕುರಿ ಸಾಕಲಿಕ್ಕೆ ಬಾರದಿದ್ದವನಿಗೆ ಕುರಿ ಕೊಡುವಂಥದ್ದು, ಕುರಿ ಬೇಕು ಅಂದವನಿಗೆ ಕುರಿ ಸಿಗದೇ ಇರುವಂಥದ್ದು, ಕು ಕಾಡು ಕುರುಬರಿಗೆ ಹೋಗಿ ದನ ಸಾಕಿ ಅಂತ ದನ ಕೊಡುವಂಥದ್ದು, ಕುರಿ ಕೊಡುವಂಥದ್ದು, ಅವರು ಸಾಕಲಾರದೆ ಹುಲಿ ಹುಲಿ ಬಾಯಿಗೆ ಕುರಿಯನ್ನು ಬಿಡುವಂಥದ್ದು ಮಾಡ್ತಾಯಿದ್ರೆ ಅವ್ರ ಸಾಲವನ್ನು ಹೇಗೆ ವಾಪಸ್ ಕೊಡಲಿಕ್ಕೆ ಸಾಧ್ಯತೆಗಳಿದೆ? ಇದು ಒಂದು ಎರಡು ಎಕ್ಸಾಂಪಲ್ಸ್. ಆದರೆ ಎಲ್ಲ ಕಡೆಯಲ್ಲೂ ನಡೀತಾ ಇರುವಂಥದ್ದು ಅನ್ಪ್ರೊಡಕ್ಟಿವ್ ಆಗಿರುವಂತಹ ವಿಚಾರಗಳಿಗೋಸ್ಕರ, ಯಾವುದು ಉತ್ಪಾದನೆ ಎಲ್ಲವೋ ಅಂತಹ ವಿಚಾರಗಳಿಗೋಸ್ಕರ ಸಾಲ ತೆಗೆದುಕೊಳ್ಳುವಂಥದ್ದು ನಡೀತಾ ಇದೆ. ಅವರು ತಮ್ಮ ಮಕ್ಕಳ ಮದುವೆಗೋಸ್ಕರ, ತಿಥಿಗೋಸ್ಕರ, ಇನ್ಯಾವುದೋ ಶೋಕಿಗಳಿಗೋಸ್ಕರ, ಇನ್ಯಾವುದೋ ಜಾತ್ರೆ ನಡೆಸಲಿಕ್ಕೋಸ್ಕರ, ಊರು ಹಬ್ಬ ಮಾಡಲಿಕ್ಕೋಸ್ಕರ, ಚಪ್ಪಲಿ ತಗೊಳ್ಳೋದ್ರಿಂದ ಹಿಡಿದು ಬಟ್ಟೆ ಖರೀದಿ ಮಾಡೋದ್ರ ತನಕನೂ ಇವತ್ತು ಸಾಲಕ್ಕೆ ಕೈಯೊಡ್ತಾ ಇದ್ದರೆ ಇದನ್ನು ವಾಪಸ್ ಮಾಡೋದು ಹೇಗೆ? ಮನೆಗೆ ಕಾರ್ ತಗೊಳ್ಳಲಿಕ್ಕೋಸ್ಕರ, ಕಾರ್ಗೆ ಪೆಟ್ರೋಲ್ ಹಾಕಲಿಕ್ಕೆ ಕತೆ ಗತಿ ಇಲ್ಲದಿದ್ದರೂ ಕೂಡ ಕಾರ್ ತಂದು ನಿಲ್ಲಿಸ್ಕೊಳ್ಳೋಕ್ಕೋಸ್ಕರ ಸಾಲ ಮಾಡುವಂಥವ್ರು ಇದ್ದಾರೆ. ಇದನ್ನು ಹಿಂದೆ ಮುಂದೆ ನೋಡದೆ ಸಂಘ ಸಂಸ್ಥೆಗಳಾಗಲಿ ಅಥವಾ ಈ ನೋಂದಾಯಿಸಲ್ಪಡದ ಲೇವಾದೇವಿ ಸಂಸ್ಥೆಗಳಾಗಲಿ ಹಣವನ್ನು ತಕೋ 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 ಅಂತ ಕೊಟ್ಟು ಉರುಳನ್ನು ಹೆಣೆಯುವಂಥ ಕೆಲಸವನ್ನಷ್ಟೇ ಮಾಡ್ತಾ ಇದ್ದಾರೆ. ಇದನ್ನು ಸಂಪೂರ್ಣವಾಗಿ ನಿಗ್ರಹಿಸುವಂಥದ್ದಾಗಲಿ. ಇಂತಹ ಸುಗ್ರೀವಾಜ್ಞೆಯನ್ನು ತಂದಂತಹ ಸರ್ಕಾರಕ್ಕೆ ನಮ್ಮ ಪ್ರಣಾಮಗಳನ್ನ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.